Shivamogga ಮಹಾನಗರ ಪಾಲಿಕೆಯ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅದ್ದೂರಿ ದಸರಾ ಈಗಾಗಲೇ ಶಿವಮೊಗ್ಗದಾದ್ಯಂತ ನಡೀತಾ ಇದೆ. ವಿವಿಧ ದಸರಾಗಳು, ಮಕ್ಕಳ ದಸರಾ, ರೈತ ದಸರಾ, ಯುವ ದಸರಾ, ಈ ರೀತಿ ವಿವಿಧ ರ- ದಸರಾಗಳ ಜೊತೆಗೆ ಆಹಾರ ದಸರಾವು ಕೂಡ ಪ್ರಮುಖವಾದಂತಹ ದಸರಾ ನಮ್ಮ ಶಿವಮೊಗ್ಗದಲ್ಲಿ ನೆರವೇರ್ತಾ ಇದೆ. ನೀವು ನೋಡಬಹುದು, ಶಿವಮೊಗ್ಗದ ಶಿವಪ್ಪ ನಾಯಕ ವೃತ್ತದಲ್ಲಿ ಆಹಾರ ತಿನ್ನುವಂತಹ ಸ್ಪರ್ಧೆ, ಅಂದ್ರೆ ಆಹಾರ ದಸರಾದ ಪ್ರಯುಕ್ತ ಆಹಾರ ತಿನ್ನುವಂತಹ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರಾದಂತಹ ಎಸ್ ಎನ್ ಚನ್ನಬಸಪ್ಪ ಅವರು ಹಾಗೆ ಮೆಸ್ಕಾಂ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿರುವಂತಹ ವೀರೇಂದ್ರ ಅವರು ಉದ್ಘಾಟನೆಯನ್ನ ನಡೆಸಿದ್ರು. ಆ, ಮೆಸ್ಕಾಂ ಇಲಾಖೆಯವರು ಬಾಳೆಹಣ್ಣು ಬಾಳೆಹಣ್ಣನ್ನ ತಿನ್ನುವಂತಹ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈಗ ಸಾರ್ವಜನಿಕರಿಗೆ ಇಡ್ಲಿ ತಿನ್ನುವಂತಹ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮೊದಲು ಪುರುಷರಿಗೆ, ಆ ನಂತರ ಮಹಿಳೆಯರಿಗೆ ಆ, ಇಡ್ಲಿ ತಿನ್ನುವಂತಹ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರತ್ಯೇಕವಾಗಿ ಮಹಿಳೆಯರಿಗೆ, ಪುರುಷರಿಗೆ ಪ್ರತ್ಯೇಕವಾದಂತಹ ಸ್ಪರ್ಧೆ ನೆರವೇರ್ತಾ ಇದೆ. ಈಗಾಗಲೇ ಪ್ರತಿಯೊಬ್ಬರಿಗೂ ಕೂಡ ತಟ್ಟೆಯಲ್ಲಿ ಎಂಟೆಂಟು ಇಡ್ಲಿಗಳನ್ನ ಹಾಕಿದ್ದಾರೆ. ಜೊತೆಗೆ ಚಟ್ನಿಯನ್ನ, ಸಾಂಬಾರನ್ನ ಹಾಕಿದ್ದಾರೆ. ಪ್ರತ್ಯೇಕವಾದಂತ ಹೆಚ್ಚಿನ ಸಾಂಬಾರನ್ನ ಕೂಡ ನೀಡಿದ್ದಾರೆ, ನೀರನ್ನ ನೀಡಿದ್ದಾರೆ. ನೀವು ನೋಡಬಹುದು, ಎಂಟೆಂಟು ಇಡ್ಲಿಗಳನ್ನ ಹಾಕಿದ್ರು. ಎರಡು ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗಿತ್ತು. ಸ್ಪರ್ಧೆ ಕೂಡ ಮುಗ್ದಿದೆ. ಮೊದಲು ಎಡಭಾಗದಲ್ಲಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈಗ ಬಡಬಾ ಬಲಭಾಗದಲ್ಲಿಯೂ ಕೂಡ ಸ್ಪರ್ಧೆ ಪ್ರಾರಂಭವಾಗ್ತಾ ಇದೆ. ಈ ರೀತಿ ಆ, ನಮ್ಮ ಶಿವಮೊಗ್ಗದಲ್ಲಿ ಆಹಾರ ದಸರಾ ಆ, ಬಹಳ ಖುಷಿಯಿಂದ ನಡೀತಾ ಇದೆ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮಹಾನಗರ ಪಾಲಿಕೆಯವರು ಹಾಗೆ ವಾಲಂಟಿಯರ್ಸ್ ಕೂಡ ಇಲ್ಲಿ ನೆರೆದಿದ್ದಾರೆ. ಜೊತೆಗೆ ಇಲ್ಲಿ ನೀವು ನೋಡಬಹುದು, ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕವಾದಂತಹ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪುರುಷರ ವಿಭಾಗದ ಸ್ಪರ್ಧೆ ಈಗ ನೆರವೇರ್ತಾ ಇದೆ. ಪ್ರತಿಯೊಬ್ಬರ ತಟ್ಟೆಯಲ್ಲಿ ಎಂಟೆಂಟು ಇಡ್ಲಿಗಳನ್ನ ಹಾಕಿದ್ದಾರೆ. ಈ ರೀತಿ ಆಹಾರ ದಸರಾ ಅದ್ದೂರಿಯಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಇಡ್ಲಿನ ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.